Missus Arjun part seven. ಹಾಗಾದರೆ ನೀವು ನನ್ನನ್ನು ಕಳಿಸಿಕೊಡಲು ಬಾಗಿಲವರೆಗೂ ಬರೋದಿಲ್ವಾ? ಹಾಗಂತಾನೆ ನಿಮ್ಮ ಉದ್ದೇಶ? ಎದೆ ಮೇಲೆ ಕೈಗಳನ್ನು ಕಟ್ಟಿಕೊಂಡು ಮುಖವನ್ನು ತುಸು ಮೇಲೆತ್ತಿ ಊದ್ಕೊಂಡು ಹಠ ಹಿಡಿದು ನಿಂತಿದ್ದ ಹೆಂಡತಿ ದೀಕ್ಷಿತಾಳನ್ನು ಕಂಡು ಅರ್ಜುನ್ ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾನೆ. ನಾಲ್ಕು ದಿನಗಳ ಹಿಂದೆ ವ್ಯವಹಾರದ ತುರ್ತು ಕೆಲಸದ ಮೇಲೆ ವಿದೇಶಕ್ಕೆ ಹಾರಿ ಹೋಗಿದ್ದ ಆತ. ಎರಡು ದಿನಗಳಲ್ಲಿ ಮರಳಿ ಬರುತ್ತೇನೆ ಅಂತ ಹೇಳಿ ಹೋಗಿದ್ದ. ಆದರೆ ಹೋದವನು ಇಂದು ಬೆಳಗ್ಗೆಯಷ್ಟೇ ಪ್ರತ್ಯಕ್ಷನಾಗಿದ್ದ. ಈ ನಾಲ್ಕು ದಿನಗಳ ಕಾಲ ಅವನಿದ್ದ ಅವನಿನ್ ಅವನಿಂದ ಯಾವುದೇ ಸುಳಿವಿಲ್ಲದೆ ದೀಕ್ಷಿತಾ ಸಂಕಟ ಅಂದರೆ ಬಹಳ ಸಂಕಟ ಅನುಭವಿಸ್ತಾ ಇದ್ಲು. ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದರಿಂದ ಅವನನ್ನು ಸಂಪರ್ಕಿಸಲು ಸಾಧ್ಯವಾಗದೆ ಅವಳು ಪಟ್ಟ ಪಾಡು ನಿಜವಾಗಿಯೂ ಅಷ್ಟಿಷ್ಟಲ್ಲ. ಆ ಆತಂಕವೇ ಈಗ ಕೆಂಡದಂತಹ ಕೋಪವಾಗಿ ಮಾರ್ಪಟ್ಟಿತ್ತು. ಮನೆಗೆ ಬಂದವನು ನನಗೆ ಕಚೇರಿಯಲ್ಲಿ ತುಂಬ ಕೆಲಸ ಇದೆ ಅಂತ ಹೇಳಿ ಹೊರಡಲು ಸಿದ್ಧನಾದಾಗ ಅವಳು ನಗುಮುಖದಿಂದ ತನ್ನನ್ನು ಕಳುಹಿಸಿಕೊಡಬೇಕೆಂದು ಆತ ಬಯಸಿದ್ದ. ಆದರೆ ದೀಕ್ಷಿತಾಳಿಗೆ ಅದು ಹೇಗೆ ಸಾಧ್ಯ? ಕೋಪಕ್ಕಿಂತಲೂ ಹೆಚ್ಚಾಗಿ ಕಣ್ಣೀರು ಬರ್ತಾ ಇತ್ತು. ಆದರೂ ತನ್ನನ್ನು ಸಮರ್ಥಿಸಿಕೊಳ್ಳಲು ಪರದಾಡ್ತಿದ್ದ ಅರ್ಜುನನನ್ನು ಕಂಡ ಅವಳ ಮುಖ ತಿರುಗಿಸಿಕೊಂಡು ನಿಂತಳು. ದೀಕ್ಷಿತಾ, ನಿನಗೆ ಗೊತ್ತಿಲ್ಲ, ಅಲ್ಲಿ ಕೆಲಸದ ಒತ್ತಡ ಎಷ್ಟಿದೆ ಅಂದರೆ ನಿನಗೊಂದು ಕರೆ ಮಾಡಲು ಕೂಡ ಸಮಯ ಸಿಗಲಿಲ್ಲ ನನಗೆ. ದಯವಿಟ್ಟು ಕ್ಷಮೆ ಇರಲಿ ಎಂದು ಅವನು ಅವಳ ಬಳಿ ಬೇಡ್ಕೊಳ್ತಾನೆ. ಅಯ್ಯೋ, ಕ್ಷಮೆ ಕೇಳುತ್ತಾ ಸುಮ್ಮನೆ ನಿಲ್ಲಬೇಡಿ ಮಾಮ, ನಿನಗೆ ಕಚೇರಿಗೆ ತಡ ಆಗ್ತಾ ಇಲ್ವಾ? ಪ್ಲೀಸ್ ಬೇಗ ಬೇಗ ಹೊರಡಿ ಎಂದು ಅವಳು ಕಟುವಾಗಿಯೇ ಹೇಳಿದ್ಲು. ಅರ್ಜುನ್ ಮಾತ್ರ ನಗುತ್ತಾ, ನಾನು ಈಗ ಕಚೇರಿಗೆ ಹೋಗ್ತಾ ಇದ್ದೇನೆ ಶ್ರೀಮತಿ ಅರ್ಜುನ್ ಅವರೇ, ಅದಕ್ಕೇನೆ ಹೇಳ್ತಾ ಇರೋದು ಬಾಗಿಲವರೆಗೆ ಬಂದು ನನ್ನನ್ನು ಪ್ರೀತಿಯಿಂದ ಕಳಿಸಿಕೊಡಬಾರ್ದೇ ಅಂತ. ಯಾದವ್ ಎಂಬ ಆ ಸಾಲು, ಆ ಪದ ನಿಮ್ಮ ಮಾಜಿ ಗೆಳತಿಗೆ ಮಾತ್ರ ಮೀಸಲಾಗಿರಲಿ. ನನ್ನ ವಿಷಯದಲ್ಲಿ ಅದು ಬೇಡ ಮಾಮ ಎಂದು ಅವಳು ತುಟಿ ಹಿಂಡುತ್ತಾ ಮುನಿಸಿನಿಂದ ಬಾಗಿಲಿನ ಕಡೆಗೆ ಹೆಜ್ಜೆ ಹಾಕಿದ್ಲು. ಅವಳು ದೂರ ಹೋಗುವಷ್ಟರಲ್ಲೇ ಅರ್ಜುನ್ ಆತುರದಿಂದ ಅವಳ ಮೊಣಕೈಯನ್ನು ಹಿಡಿದು ತನ್ನ ಕಡೆಗೆ ಎಳೆದುಕೊಳ್ತಾನೆ. ಅವಳು ಏನು ನಡೆಯುತ್ತಿದೆ ಎಂದು ಅರಿಯುವ ಮೊದಲೇ ಅವಳ ತುಟಿಗಳಿಗೆ ಬಿಗಿಯಾದ ಮುತ್ತೊಂದನ್ನು ಒತ್ತಿ ದೂರ ಸರಿತಾನೆ. ಈ ರೀತಿಯ ಒಂದು ಅಚಾತುರ್ಯ ಅಚಾನಕ್ಕಾದದ್ದನ್ನು ಅವಳಿಗೆ ತಡ್ಕೊಳ್ಳೋಕೆ ಆಗಿಲ್ಲ. ಬಾಗಿಲವರೆಗೂ ಬಂದು ಬೀಳ್ಕೊಡುವುದಕ್ಕಿಂತ ಇದು ಹೆಚ್ಚು ಮಜಾ ಕೊಡುತ್ತದೆ ಮಗು ಎಂದು ಅವಳ ಕೆನ್ನೆಯನ್ನು ಮೆಲ್ಲನೆ ತಟ್ಟಿ ಆಘಾತದಿಂದ ಸ್ತಬ್ಧಳಾಗಿದ್ದ ಅವಳನ್ನು ನೋಡಿ ಕಣ್ಣು ಮಿಟುಕಿಸಿ ಅಲ್ಲಿಂದ ಕಚೇರಿಗೆ ಅಂತ ಹೇಳಿ ಹೊರಬರ್ತಾರೆ.
ನಿಜ ಹೇಳಬೇಕಂದ್ರೆ ಆರಂಭದಲ್ಲಿ ಅವನಿಗೆ ಅವಳನ್ನು ಮುತ್ತಿಡುವಂತಹ ಯಾವುದೇ ರೀತಿಯ ಉದ್ದೇಶ ಇರಲಿಲ್ಲ. ಆದರೆ ಆ ನಾಲ್ಕು ದಿನಗಳ ವಿರಹ ಅವನಲ್ಲಿ ಮುಂಚೆ ಇಲ್ಲದ ಒಂದು ವಿಚಿತ್ರ ಭಾವನೆಗಳನ್ನು ಹುಟ್ಟುಹಾಕ್ಬಿಟ್ಟಿತ್ತು. ಅವನು ನಿಜವಾಗಿಯೂ ಈ ರೀತಿಯ ಮನುಷ್ಯನಲ್ಲ. ಅವಳನ್ನು ನೋಡದಿದ್ದರೆ ಹೃದಯದ ಯಾವುದೋ ಒಂದು ಮೂಲೆಯಲ್ಲಿ ಸಣ್ಣ ನೋವು ಕಾಣಿಸ್ಕೊಳ್ತಾ ಇತ್ತು. ಅದ ಅದರ ಅರಿವು ಆತನಿಗೀಗ ಆಗಿದೆ. ಅದಕ್ಕೆ ಬೆಳಗ್ಗೆಯಿಂದಲೇ ಅವಳನ್ನು ನೋಡಲು ಹಂಬಲಿಸ್ತಾ ಇದ್ದ. ಆದರೆ ಆ ಮಹಾಶಯ ಮಾತ್ರ ಅವನ ಮುಖವನ್ನೇ ನೋಡದೆ ತುಂಟತನ ಮಾಡ್ತಾ ಇದ್ಲು. ಸುಭದ್ರಾಳ ವಿಷಯವನ್ನು ಮನಸ್ಸಲ್ಲಿಟ್ಕೊಂಡು ಅವಳು ಅಸಡ್ಡೆ ತೋರುತ್ತಿದ್ದನ್ನು ಸಹಿಸಲಾರದೆ ಆತ ಅವಳನ್ನು ಇನ್ನೇನು ಮಾಡಿದ್ರೂ ಅವಳು ಸರೋಗಲ್ಲ ಅಂತ ಹೇಳಿ ಅಪ್ಕೊಂಡು ಮುತ್ತಿಟ್ಟಿದ್ದ. ಎಸ್ ಕೆ ಇಂಡಸ್ಟ್ರೀಸ್ ಕಚೇರಿಗೆ ಬಂದಂತಹ ಅರುಣ್ ಅತ್ಯಂತ ಆಘಾತಕಾರಿ ಸುದ್ದಿಯೊಂದಿಗೆ ಅರ್ಜುನನ ಕ್ಯಾಬಿನನ್ನು ಪ್ರವೇಶಿಸಿದಾಗ ಟಿವಿಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಹರಿದಾಡ್ತಾ ಇತ್ತು. ಖ್ಯಾತ ಉದ್ಯಮಿ ವಿನಾಯಕ್ ಮಹದೇವ್ ಮನೆ ಮೇಲೆ ಸಿ ಬಿ ಐ ದಾಳಿ. ಅರುಣ್ ಆ ಸುದ್ದಿಯನ್ನು ಕಂಡು ಬೆಚ್ಚಿ ಬಿದ್ದಿದ್ರು. ಅರ್ಜುನ್ ಮಾತ್ರ ತನ್ನ ತಿರುಗುವ ಕುರ್ಚಿಯಲ್ಲಿ ಅತ್ಯಂತ ನಿರಾಳವಾಗಿ ಕುಳಿತು ನಸುನಗ್ತಾ ಇದ್ದ. ಬಾಸ್, ಇದು ನಿಮ್ಗೆ ಮೊದಲೇ ಗೊತ್ತಿತ್ತಾ? ಹಾಗಾದರೆ ಈ ದಾಳಿಗೆ ನೀವೇ ಕಾರಣನಾ ಎಂದು ಅರುಣ್ ಅಚ್ಚರಿಯಿಂದ ಕೇಳಿದ್ದ. ನೀನು ಕೇಳಿದ್ಯಲ್ಲ ಅರುಣ್, ನಾನು ಯಾಕೆ ಇದ್ದಕ್ಕಿದ್ದಂತೆ ವಿದೇಶಕ್ಕೆ ಹೋದೆ ಅಂತ, ಅದರ ಉತ್ತರ ಇಲ್ಲಿದೆ ನೋಡು. ಇಂತಹ ಒಂದು ದೊಡ್ಡ ತಿರುವು ನೀಡಬೇಕು ಅಂತ ನಾನು ತುಂಬ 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 ಕಾಯ್ತಾ ಇದ್ದೆ ಅಂತ ಅರ್ಜುನ್ ಹೆಮ್ಮೆಯಿಂದ ಹೇಳ್ತಾನೆ. ಅವನ ಮನೆಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದಂತಹ ಕಪ್ಪು ಹಣ ಮತ್ತು ಮಾದಕ ದ್ರವ್ಯಗಳ ಬಗ್ಗೆ ನಾನು ಆಲ್ರೆಡಿ ಸಿ ಬಿ ಐಗೆ ಮಾಹಿತಿಯನ್ನು ಕೊಟ್ಬಿಟ್ಟಿದ್ದೆ. ಅವನ ಎಲ್ಲ ಬೇನಾಮಿ ಆಸ್ತಿಗಳ ದಾಖಲೆಗಳನ್ನು ಅಧಿಕಾರಿಗಳಿಗೆ ಹಸ್ತಾ ಹಸ್ತಾಂತರಿಸಿದ್ದೆ. ಆ ಕಪ್ಪು ಹಣದ ಮೂಲವನ್ನು ಪತ್ತೆ ಹಚ್ಚಿ ಅದು ಕೈಗೆ ಸಿಗಲು ಸ್ವಲ್ಪ ಸಮಯ ಬೇಕಾಯಿತು. ಅದಕ್ಕೆ ನಾನು ಎರಡು ದಿನ ಹೆಚ್ಚುವರಿ ಉಳಿಯಬೇಕಾಯಿತು ಎಂದು ಅರ್ಜುನ್ ವಿವರಿಸಿದಾಗ ಅರುಣ್ ನಿಜವಾಗಿಯೂ ಬೆರಗಾಗಿ ಹೋದ. ಬಾಸ್, ನಿಮ್ಮ ಪಾಡಿಗೆ ನೀವು ಸುಮ್ಮನಿದ್ರಿ ಅಂತ ಅಂದ್ಕೊಂಡ್ರೆ ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸ್ಬಿಟ್ಟಿದ್ದೀರಲ್ಲ, you are super sir. ನಮ್ಮ ಕಂಪನಿಯ ಡೇಟಾ ಕದ್ದು ನನ್ನನ್ನೇ ಬಲೆಗೆ ಬೀಳಿಸಲು ಅವನು ಸಂಚು ರೂಪಿಸ್ತಾನೆ ಅಂದರೆ ಅವನಿಗಿದು ನಾನು ನೀಡಿದಂಥ ಒಂದು ಸಣ್ಣ ಡೆಮೋ ಅಷ್ಟೇ ಅಂತ ಹೇಳಿಬಿಟ್ಟು ಅರ್ಜುನ್ ಕಣ್ಣನ್ನು ಮಿಟುಕಿಸ್ತಾನೆ. ಬಾಸ್, ಅಂದ ಹಾಗೆ ಮಿಸ್ಟರ್ ಮಲ್ಹೋತ್ರಾ ಅವರು ನಿನ್ನೆ ಬಂದಿದ್ದರು, ಇಂದು ರಾತ್ರಿ ನಡೆಯಲಿರುವ ಅವರ ಮಗಳ ನಿಶ್ಚಿತಾರ್ಥದ ಪಾರ್ಟಿಗೆ ನಿಮ್ಮನ್ನು ಆಹ್ವಾನಿಸೋಕ್ಕೆ ಅಂತ ಹೇಳಿಬಿಟ್ಟು. ಸರಿ ಸರಿ ಅರುಣ್, ಇಂದು ಬೇರೆ ಯಾವುದೇ ಮೀಟಿಂಗ್ಸ್ ಇಲ್ಲ ಅಲ್ಲ, ಬ್ಯಾಕಪ್ಸು ಇಲ್ಲ, ಪಾರ್ಟಿಗೆ ಹೋಗೋಣ. ರೇಖಾ ಕನ್ಸ್ಟ್ರಕ್ಷನ್ ಸಮಸ್ಯೆ ಏನಾಯಿತು? ಇದು ಇದು ಇತ್ಯರ್ಥ ಆಯಿತು ಬಾಸ್, ಹಣ ಪಾವತಿಯಾಗಿದೆ. ಹಾಗೆಯೇ ವಿನೋದ್ ಕುಟುಂಬದ ವಿಷಯವೂ ಕೂಡ ಸುಸೂತ್ರವಾಗಿ ಮುಗಿದು ಹೋಗಿದೆ. ತುಂಬ ಒಳ್ಳೆಯದು. ಜನರಲ್ ಮ್ಯಾನೇಜರ್ ಹುದ್ದೆಗೆ ಹೊಸಬರನ್ನು ನೇಮಕ ಮಾಡಿಕೊಳ್ಳಲು ಒಂದು ವಾರದಲ್ಲೇ ಸಂದರ್ಶನವನ್ನು ಮೊದಲು ಏರ್ಪಡಿಸ್ಬಿಡು ಅಂತ ಹೇಳಿ ಅರ್ಜುನ್ ಕಣ್ಣು ಮುಚ್ಚಿ ಕುಳಿತನು.
ಅವನ ಮುಖದಲ್ಲಿ ಈಗ ತನ್ನ ಮುದ್ದಾದ ಹೆಂಡತಿ ದೀಕ್ಷಿತಾಳ ಮುಖ ಸುಳಿತಾ ಇದೆ. ದೀಕ್ಷಿತಾ, ನಿನ್ನ ಬಗ್ಗೆ ನಾನು ಯೋಚಿಸ್ತಿರುವಾಗಲೆಲ್ಲ ನನಗೆ ಯಾಕೆ ಹೀಗೆ ಅನ್ನಿಸ್ತಾ ಇದೆ? ನಾನು ಬದಲಾಗ್ತಾ ಇದ್ದೀನಾ? ನಿನ್ನನ್ನು ನಾನು ಈ ಮಟ್ಟಕ್ಕೆ ಇಷ್ಟಪಡಲು ಶುರು ಮಾಡಿದ್ದೀನಾ? ಇದಕ್ಕೆಲ್ಲ ಕಾರಣ ಏನು ಎಂಬ ಪ್ರಶ್ನೆಗೆ ಉತ್ತರ ಅವನಿಗೆ ಸಿಗ್ತಾನೇ ಇರಲಿಲ್ಲ. ನಿಶ್ಚಿತಾರ್ಥದ ಪಾರ್ಟಿ ಮಲ್ಹೋತ್ರಾ ಅವರ ಮನೆಯಲ್ಲಿ ಸಂಗೀತದ ಅಬ್ಬರ ಜೋರು ಜೋರಾಗಿ ನಡೀತಿತ್ತು. ಎಲ್ಲರೂ ಲಯಬದ್ಧವಾಗಿ ನೃತ್ಯ ಮಾಡ್ತಾ ಇದ್ರು. ಅರ್ಜುನ್ ತನ್ನ ಪಕ್ಕದಲ್ಲಿ ಕುಳಿತಿದ್ದಂತಹ ದೀಕ್ಷಿತಾಳನ್ನು ಆಗಾಗ್ಗೆ ಕದ್ದು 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 ಕಳ್ಳನ ಹಾಗೆ ನೋಡ್ತಾ ಇದ್ದ. ಕೆಂಪು ಬಣ್ಣದ ಡಿಸೈನರ್ ಸೀರೆಯಲ್ಲಿ ದೀಕ್ಷಿತಾ ದೇವತೆ ಥರಾನೇ ಹೊಳಿತಾ ಇದ್ಲು. ಅವಳ ಮೇಲೆ ಸುತ್ತಮುತ್ತಲಿನ ಪುರುಷರ ದೃಷ್ಟಿ ಬೀಳುತ್ತಿರುವುದನ್ನು ಕಂಡು ಅರ್ಜುನನ ಮನಸ್ಸಿನಲ್ಲಿ ಅಸೂಯೆಯ ಕಿಚ್ಚು ಅನ್ನೋದು ಹತ್ಕೊಂಡು ಉರಿತಾ ಇತ್ತು. ಮದುವೆಯಾದ ಇಷ್ಟು ತಿಂಗಳುಗಳಲ್ಲಿ ಮೂಡದ ಒಂದು ವಿಚಿತ್ರವಾದ ಸಂಯಮದ ಭಾವನೆ, ಆ ಒಂದು ಹಕ್ಕಿನ ಭಾವನೆ, ತನ್ನ ಹೆಂಡತಿಯನ್ನು ಬೇರೆ ಯಾರು ಯಾವ ಗಂಡಸು ಕೂಡ ಕಣ್ಣೆತ್ತಿ ನೋಡಬಾರ್ದು, ಅವಳ ಅಂದವನ್ನು ಕಣ್ಣಲ್ಲೇ ಸವಿಬಾರ್ದು ಎನ್ನುವಂತಹ ಕೆಟ್ಟ ಕೋಪ ಇಂದು ಅವನನ್ನು ಕಾಡ್ತಾ ಇತ್ತು. ಇದ್ದಕ್ಕಿದ್ದ ರೀತಿ ಆತ ಅವಳ ಭುಜದ ಮೇಲೆ ಕೈ ಹಾಕಿ ಅವಳನ್ನು ತನ್ನತ್ತ ಎಳೆದುಕೊಂಡ. ಅವನ ಗಡುಸಾದ ನೋಟ ಅಲ್ಲಿದ್ದವರನ್ನು ಬೆಚ್ಚಿ ಬೀಳಿಸುವಂತಿತ್ತು. ದೀಕ್ಷಿತಾ ಮಾತ್ರ ಮುಜುಗರದಿಂದ ನಡುಗತೊಡಗಿದ್ಲು. ಅಯ್ಯೋ ಮಾಮ ಬಿಡಿ, ಎಲ್ಲರೂ ನೋಡ್ತಿದ್ದಾರೆ ಅಂತ ಹೇಳಿ ಮಲುಧ್ವನಿಯಲ್ಲಿ ನರಳಿದ್ಲು. ಇಲ್ಲ ಎಂದು ದೃಢವಾಗಿ ಹೇಳಿದ್ದ ಅರ್ಜುನ್ ಅವಳನ್ನು ಬಿಡಲೇ ಇಲ್ಲ. ಅಷ್ಟರಲ್ಲಿ ಒಬ್ಬ ಮಹಿಳೆ ಬಂದು ಅರ್ಜುನನ ನೃತ್ಯಕ್ಕೆ ಆಹ್ವಾನಿಸಿದ್ಲು. ದೀಕ್ಷಿತಾ ತನ್ನ ಗಂಡ ಅತ್ತ ಹೋಗಲಿ ಎಂದು ನಿರ್ಲಿಪ್ತವಾಗಿ ನೋಡಿದಾಗ ಅರ್ಜುನನಿಗೆ ಇನ್ನಷ್ಟು ಕೋಪ ಕೂಡ ಬಂದಿತ್ತು. ಮೂರ್ಖಳು, ತುಂಬ ಅಂದರೆ ತುಂಬ ಸ್ಟುಪಿಡ್ ಫೆಲೋ. ಬೇರೆಯವ್ರ ಜೊತೆ ಇವಳನ್ನು ನೋಡಿದ್ರೇ ನನಗೆ ಅಸೂಯೆ ಪಡ್ತೀನಿ, ಕೋಪ ಬರುತ್ತೆ, ತನ್ನದೆನ್ನುವ ಅಧಿಕಾರ ನನ್ನನ್ನು ಕಾಡುತ್ತೆ. ಆದರೆ ಇವಳು ಮಾತ್ರ ಯಾಕೆ ನನ್ನನ್ನು ಬೇರೆಯವಳ ಜೊತೆ ಕಳಿಸೋಕೆ ಸಿದ್ಧಳಿರ್ತಾಳೆ, ಕಾಯ್ತಾ ಇರ್ತಾಳೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಅರ್ಜುನ್ ಆ ಮಹಿಳೆಯ ಜೊತೆ ನೃತ್ಯಕ್ಕೆ ಇಳಿದನು. ಆದರೆ ಅವನ ಕಣ್ಣುಗಳು ಮಾತ್ರ ದೀಕ್ಷಿತಾಳನ್ನೇ ಗುರಿಯಾಗಿಸಿದ್ವು. ದೀಕ್ಷಿತಾ ಮಾತ್ರ ಅವಳ ಬುದ್ಧಿನ ರೀತಿ ಯಾವುದೇ ಭಾವನೆ ಇಲ್ಲ, ಅಲ್ಲಿಯೇ ಕುಳಿತು ಎಲ್ಲವನ್ನ ನೋಡ್ತಾ ಇದ್ದಾಳೆ. ಅವಳ ನಿರ್ಲಕ್ಷ್ಯವನ್ನು ಸಹಿಸಲಾರದೆ ಅರ್ಜುನ್ ನೃತ್ಯ ಮಾಡ್ತಿದ್ದ ಮಹಿಳೆಯ ಸೊಂಟದ ಮೇಲೆ ಹಿಡಿತವಾಗಿ ಬಿಗಿಗೊಳಿಸ್ತಾನೆ. ಆ ಮಹಿಳೆ ಅಯ್ಯೋ ಎಂದು ನೋವಿನಿಂದ ನರಳಿದಾಗ ದೀಕ್ಷಿತಾಳ ಅಸೂಯೆ ಇದ್ದಕ್ಕಿದ್ದಂತೆ ಜಾಗೃತವಾಗತ್ತೆ. ಕ್ಷಣ ಮಾತ್ರದಲ್ಲೇ ಎದ್ದು ನಿಂತ ಅವಳು ಅರ್ಜುನನ ಬಳಿ ಬಂದು ಆ ಮಹಿಳೆಯನ್ನು ದೂರ ತಳ್ಳಿ ಅವನ ಕೈಯನ್ನು ಹಿಡಿದು ಎಳೆದಾಡಿದ್ಲು.
ನಿಮ್ಗೆ ಎಷ್ಟು ಧೈರ್ಯ, ನನ್ನ ಎದುರೇ ಹೀಗೆಲ್ಲ ಮಾಡ್ತೀರಾ, ನಿಮ್ಗೆ ನಾಚಿಕೆ ಆಗೋದಿಲ್ವಾ ಅಂತ ಕೋಪದಿಂದ ಕಿರುಚಿದ್ಲು. ಅರ್ಜುನ್ ಒಳಮನಸ್ಸಿನಲ್ಲಿ ನಗುತ್ತಾ ತನ್ನ ಮುಖದ ಮೇಲೆ ನಕಲಿ ಗಾಂಭೀರ್ಯವನ್ನು ತಂದುಕೊಂಡ. ಅಯ್ಯೋ, ಇವಳು ನನ್ನ ಹೆಂಡತಿ ಎಂದು ಮಹಿಳೆಗೆ ಹೇಳಿ ದೀಕ್ಷಿತಾಳನ್ನು ಅತಿ ಸಮೀಪಕ್ಕೆ ಎಳೆದುಕೊಂಡ. ಜಾಗರೂಕತೆಯಿಂದ ಇರು, ನನ್ನನ್ನು ಮುಟ್ಟುವ ಮುನ್ನ ನಿನ್ನ ಕೈ ನಾಶವಾಗಬಹುದು ಎಂದು ಅವಳಿಗೆ ಎಚ್ಚರಿಸಿದನು. ದೀಕ್ಷಿತಾ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅವಳನ್ನು ಹತ್ತಿರದ ಗೋಡೆಗೆ ಅಂಟಿಸಿ ಎರಡು ಕೈಗಳಿಂದ ಅವಳನ್ನು ಬಂಧಿಸಿದ್ದ. ಏನು ಮಾಡ್ತಾ ಇದ್ದೀರಿ ಮಾಮ, ಬಿಡಿ ಅಂತ ದೀಕ್ಷಿತಾ ಗಾಬರಿಯಿಂದ ಉಸಿರು ಬಿಟ್ಲು. ಅಯ್ಯೋ, ಇವತ್ತು ನಿನಗೆ ಇಷ್ಟೊಂದು ಕೋಪ ಯಾಕೆ ಬಂದಿದೆ ದೀಕ್ಷಿಮಾ ಎಂದು ಗಡುಸಾದ ದನಿಯಲ್ಲಿ ಕೇಳುತ್ತಾ ಅವಳ ಮುಖದ ಹತ್ತಿರ ತನ್ನ ಬೆರಳುಗಳನ್ನು ಸರಿಸ್ತಾ ಸರಿಸ್ತಾ ಹತ್ತಿರ ಬಂದ. ಆತನ ಸ್ಪರ್ಶಕ್ಕೆ ದೀಕ್ಷಿತಾಳಿಗೆ ಮಾತುಗಳಂತೂ ಬರಲೇ ಇಲ್ಲ. ನೀವು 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 ಅದು ಎಲ್ಲರ ಎದುರು ಏನು ಮಾಡ್ತಿದ್ದೀರಿ ಮಾಮ ಎಂದು ಅವಳು ಶಿಕ್ಷೆ ಅನುಭವಿಸುವಂತೆ ನರಳುತ್ತಾ ಇದ್ಲು. ನಾನು ಕೇಳಿದ್ದ ಪ್ರಶ್ನೆಗೆ ಮೊದಲು ಉತ್ತರಿಸು. ಇವತ್ತು ಯಾಕಿಷ್ಟು ಅಸೂಯೆ ಪಡ್ತಾ ಇದೆಯಾ? ತುಂಬ ಕೋಪ ಕೂಡ ಬರ್ತಾ ಇದೆ. ನಾನು ಬೇರೆಯವಳ ಸೊಂಟದ ಮೇಲೆ ಕೈ ಇಟ್ಟಾಗ ನಿನಗೆ ಯಾಕೆ ಅಷ್ಟೊಂದು ಉರಿತು? ನೀನು ಈ ಅರ್ಜುನನನ್ನು ಪ್ರೀತಿಸ್ತಿದ್ದೀಯಾ ಎಂದು ಕೇಳುತ್ತಾ ಅವಳ ಮೃದುವಾದಂತಹ ಚರ್ಮಕ್ಕೆ ತನ್ನ ಮುಖವನ್ನು ಸೊಕ್ಕಿಸ್ತಾ ಇದ್ದ, ಒರಗಿಸ್ತಿದ್ದ. ಇದೆಲ್ಲವೂ ಕೂಡ ಅವಳ ಜೀವನದಲ್ಲಿ ಮೊದಲ ಬಾರಿ. ಆದರೆ ಮದುವೆ ಮೊದಲ ಬಾರಿ ಅಲ್ಲದೆ ಇರ್ಬೋದು, ಇಂತಹ ಪ್ರೀತಿಯನ್ನು, ಇಂತಹ ಕಚಗುಳಿಯನ್ನು ಅವಳು ಎಂದಿಗೂ ಕೂಡ ಅವಳ ಮದುವೆ ಜೀವನದಲ್ಲಿ ಅನುಭವಿಸಿರಲಿಲ್ಲ. ಎಲ್ಲರೂ ನೋಡ್ತಿದ್ದಾರೆ ಮಾಮ, ಬಿಡಿ. ಎಲ್ಲರೂ ನೋಡ್ತಿದ್ದಾರೆ, ನನಗೇನು, ನಿನಗೆ ಅದು ಸಮಸ್ಯೆಯೇ? ಹಾಗಾದರೆ ನನಗೆ ಅದರಿಂದ ತೊಂದರೆ ಇಲ್ಲ ಎಂದು ಆತ ಅವಳ ಹತ್ತಿರ ಸುಳಿದನು. ಮಾಮ ಮಾಮ ದಯವಿಟ್ಟು, ಬೆಳಗ್ಗೆ ನೀವು ಹೀಗೆ ಮಾಡಿದ್ದಕ್ಕೆ ನಾನು ತುಂಬ ನೊಂದಿದ್ದೆ. ಎರಡು ದಿನಗಳಲ್ಲಿ ಬರುತ್ತೇನಂತ ಹೇಳಿ ನಾಲ್ಕು ದಿನ ಮಾಡಿದ್ರಿ. ಕನಿಷ್ಠ ಒಂದು ಸಂದೇಶ ಕಳಿಸಿದರೆ ನನ್ನ ಜೀವ ಇರ್ತಿತ್ತು. ಅದು ರಾತ್ರಿ ನಿದ್ದೆ ಇಲ್ಲದೆ ಭಯದಿಂದ ನಾನು ಅನುಭವಿಸಿದ್ದ ಯಾತನೆ ನಿಮಗೆ ಅರ್ಥನೇ ಆಗೋದಿಲ್ವೇ ಎಂದು ಕಣ್ಣೀರು ತುಂಬಿದ್ದ ಕಣ್ಣುಗಳಿಂದ ದೀಕ್ಷಿತಾ ಅವನನ್ನು ಅಲುಗಾಡಿಸಿದ್ಲು. ಪಾಪ, ಎಷ್ಟೇ ಆದರೂ ತಾನು ತಾಳಿ ಕಟ್ಟಿದ ಹೆಂಡತಿ. ಅವಳ ಆತಂಕವನ್ನು ಕಂಡು ಅರ್ಜುನನ ಹೃದಯ ಕರಗಿ ಹೋಗಿತ್ತು. ಅದು ನಾನು ಪಕ್ಕದಲ್ಲಿ ಇಲ್ಲದಿದ್ದರೆ ನಿನಗೆ ನಿದ್ದೆನೇ ಬರೋದಿಲ್ವಾ ಎಂದು ಮೆಲ್ಲನೆ ಕಣ್ಣನ್ನು ಮಿಟುಕಿಸ್ದ. ಇದು ತಮಾಷೆಯಲ್ಲ ಮಾಮ, ನೀವು ತಮ್ಮ ಅದು ನೀವು ಇಲ್ಲದಿದ್ದಾಗ ನಾನು ಅನುಭವಿಸಿದ ನೋವು ನನಗಷ್ಟೇ ಗೊತ್ತು ಅಂತ ಅವಳು ಆತುರದಿಂದ ಹೇಳಿದ್ಲು. ಸರಿ ದೀಕ್ಷಿತಾ, ನಿಲ್ಲಿಸು. ನಾನು ಇನ್ನು ನಿನ್ನನ್ನು ಎಲ್ಲೂ ಬಿಟ್ಟು ಹೋಗೋದಿಲ್ಲ. ನಾನು ಎಲ್ಲಾದರೂ ಹೋದರೆ ನಿನ್ನನ್ನು ಕರ್ಕೊಂಡೇ ಜೊತೆಲಿ ಹೋಗ್ತೇನೆ. ಇನ್ನು ಮುಂದೆ ಹೀಗೆ ಹೇಳಬಾರದು ಎಂದು ಅರ್ಜುನ್ ಅವಳನ್ನು ಸಮಾಧಾನಪಡಿಸುತ್ತಾ ಈಗ ಗಂಟಲನ್ನು ಸರಿಪಡಿಸಿಕೊಂಡನು. ದೀಕ್ಷಿತಾ ಅಸಹಾಯಕಳಾಗಿ ಅವನ ಮುಖವನ್ನೇ ನೋಡ್ತಾ ಇದ್ಲು.
ದೀಕ್ಷಿತಾ ಈಗ ನಾಲ್ಕು ತಿಂಗಳ ಗರ್ಭಿಣಿ. ಮೊದಲೇ ತೆಳುವಾದ ದೇಹ ಪ್ರಕೃತಿಯವಳಾದ್ದರಿಂದ ಮೀನ್ಸ್ ಸ್ವಲ್ಪ ಸಣ್ಣಗಿರುವಂತಹ ವ್ಯಕ್ತಿ ಥರ. ಇಷ್ಟು ದಿನ ಕಾಣಿಸದಂತಹ ಅವಳ ಹೊಟ್ಟೆ ಈಗ ಸ್ವಲ್ಪ ಸ್ವಲ್ಪಲೇ ಉಬ್ಬಿದಂತೆ ಗೋಚರಿಸ್ತಾ ಇತ್ತು. ಅಂದು ಬೆಳಗ್ಗೆ ಅರ್ಜುನ್ ತನಗೆ ಕಚೇರಿಯಲ್ಲಿ ಬಹಳ ಮುಖ್ಯವಾದ ಕೆಲಸ ಇದೆ ಅಂತ ಹೇಳಿ ಬೇಗ ಹೊರಟಿದ್ದ. ಮನೆಯಲ್ಲಿದ್ದಂತಹ ಕಾರ್ತಿಕೇಯನ್ ಕೂಡ ತನ್ನ ಸ್ನೇಹಿತನನ್ನು ನೋಡಲು ಅಂತ ಹೇಳಿಬಿಟ್ಟು ದೀಕ್ಷಿತಾ ಮನೆಯಲ್ಲಿ ಒಬ್ಬಳೇ ಕುಳಿತಿದ್ಲು. ಕನಿಷ್ಠ ಪಕ್ಷ ಮಾವನಾದರೂ ಮನೆಯಲ್ಲಿದ್ದರೆ ಕಾಲ ಕಳೆಯಲು ಸುಲಭವಾಗ್ತಿತ್ತು. ಒಬ್ಬಳೇ ಇದ್ದಿದ್ದರಿಂದ ಅವಳಿಗೆ ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ತಾ ಇತ್ತು. ತನ್ನೆಲ್ಲ ಸಮಯವನ್ನು ತೋಟದಲ್ಲಿ ಅಡ್ಡಾಡುತ್ತಾ ಕಳೆದ್ಲು. ನಂತರ ಒಳಬಂದವಳಿಗೆ ತನ್ನ ತಂದೆಯ ನೆನಪಾಯಿತು. ನಾಳೆ ಹೆಂಗಾದರೂ ಮಾಡಿ ಆಸ್ಪತ್ರೆಗೆ ಹೋಗಲೇಬೇಕು ಎಂಬ ವಿಷಯವನ್ನು ತಂದೆಗೆ ನೆನಪಿಸಲು ಕರೆಯನ್ನು ಕೂಡ ಮಾಡಿದ್ಲು. ಮಾತಿನ ಮಧ್ಯೆ ತಾನು ಇಂದು ಮನೆಗೆ ಬರುತ್ತೇನೆ ಅಂತ ಹೇಳಿ ತಂದೆಗೆ ತಿಳಿಸಿದ್ಲು. ನಂತರ ಅರ್ಜುನನಿಗೆ ಈ ವಿಷಯ ತಿಳಿಸಲು ಕರೆ ಕೂಡ ಮಾಡ್ತಾಳೆ. ಆಶ್ಚರ್ಯಕರವಾಗಿ ಫೋನ್ ಮಾಡಿದ ತಕ್ಷಣ ಅರ್ಜುನ್ ಕರೆಯನ್ನು ಕೂಡ ಸ್ವೀಕರಿಸ್ತಾನೆ. ಯಾದವ್ ಅರ್ಜುನ್ ಮಾತಾಡ್ತಾ ಇದ್ದೇನೆ ಎಂದು ಅವನ ಹೆಸರನ್ನು ನೋಡದೆಯೇ ಆತ ಉತ್ತರಿಸ್ದ. ಮಾಮ, ಮಾಮ ಎಂದು ದೀಕ್ಷಿತಾ ಮೆಲ್ಲ ಕರೆದ್ಲು. ಏ ದೀಕ್ಷಿತಾ, ನೀನೇನಾ ಅಂತ ಆತ ಪರದೆಯತ್ತ ನೋಡಿ ಆಶ್ಚರ್ಯಪಟ್ಟಂತೆ ಕೇಳಿದ್ದ. ಅವನ ಧ್ವನಿಯಲ್ಲಿ ಒಂದು ರೀತಿ ಸ್ವೀಕರಿಸಿದಾಗ ಅವನ ಒಂದು ಉಲ್ಲಾಸ ಉತ್ಸಾಹವಿತ್ತು, ತನ್ನದು ಎನ್ನುವಂತಹ ಭಾವ ಇತ್ತು. ಅವನ ಧ್ವನಿ ಇದ್ದಕ್ಕಿದ್ದಂತೆ ಸಣ್ಣಗಾಯಿತು. ಮಾಮ, ನಾನು ಅಮ್ಮನ ಮನೆಗೆ ಹೋಗಿ ಬರಬೇಕಂತ ಅಂದ್ಕೊಂಡಿದ್ದೀನಿ ಅಂತ ದೀಕ್ಷಿತಾ ತನ್ನ ಇಂಗಿತವನ್ನು ವ್ಯಕ್ತಪಡಿಸಿದ್ಲು. ತಕ್ಷಣವೇ ಅರ್ಜುನನ ದನಿ ಬದಲಾಯಿತು. ಏನು, ಅಲ್ಲಿಗಾ? ಅವಳನ್ನು ನೀನು ತಾಯಿ ಅಂತ ಕರಿಬೇಡ ದೀಕ್ಷಿತಾ. ನಾನು ಅವಳನ್ನು ಇನ್ನು ಬದುಕಲು ಬಿಟ್ಟಿದ್ದೇ ಹೆಚ್ಚು ಎಂದು ಸಂತೋಷಪಡು. ನೀನು ಅಲ್ಲಿಗೆ ಹೋಗಬಾರದು, ಇದು ನನ್ನ ಆದೇಶ ಎಂದು ಆತ ಕಟುವಾಗಿ ಹೇಳಿಬಿಟ್ಟ. ಆದರೆ ದೀಕ್ಷಿತಾ ಪಟ್ಟು ಬಿಡಲಿಲ್ಲ. ತನ್ನ ಹೆತ್ತವರನ್ನು ನೋಡಲೇಬೇಕೆಂಬ ಹಠ ಹಿಡಿದ್ಲು. ಪಾಪ, ಎಷ್ಟೇ ಆದರೂ ಆಕೆ ಕೂಡ ತಾಯಿಯಾಗುತ್ತಿರುವ ಸಂದರ್ಭದಲ್ಲಿ ತನ್ನ ತಾಯಿಯನ್ನು ನೋಡಬೇಕು ಅನ್ನೋದು ತಪ್ಪು ಅಂತ ಹೇಳಲಿಕ್ಕೆ ಬರಲ್ಲ. ಅದು ಮಾಮ, ಹೋಗ್ಬಿಟ್ಟು ಇವತ್ತು ರಾತ್ರಿನೇ ಬಂದ್ಬಿಡ್ತೀನಿ ಮಾಮ ಅಂದ್ಲು. ಅರ್ಜುನ್ ಕೋಪದಿಂದ ನಿನಗೆ ಇಷ್ಟ ಬಂದದ್ದನ್ನು ಮಾಡ್ಕೊ ಹೋಗು, ನನ್ನನ್ನೇನು ಕೇಳಬೇಡ ಅಂತ ಹೇಳಿ ಫೋನನ್ನು ಕಟ್ಟೇ ಮಾಡಿಬಿಟ್ಟ. ದೀಕ್ಷಿತಾ ಸ್ತಬ್ಧಳಾಗಿ ಮೊಬೈಲ್ ಪರದೆಯನ್ನೇ ನೋಡ್ತಾ ಇದ್ಲು. ತನ್ನ ತಾಯಿಯ ಮೇಲೆ ಅವಳಿಗೆ ಕೋಪ ಮತ್ತು ದುಃಖ ಎರಡೂ ಇದ್ವು. ಆದರೂ ತಾಯಿ ಎಂದರೆ ತಾಯಿಯೇ ಅಲ್ವೇ, ಎಷ್ಟೇ ಆದರೂ ಆಕೆ ಏನೇ ಮಾಡಿದರೂ ತನ್ನ ಒಳ್ಳೆಯದಕ್ಕೋಸ್ಕರನೇ ಅಂತ ಭಾವಿಸಿದ್ಲು. ತನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ಜೀವಕ್ಕಾಗಿ ಅವಳು ಹಂಬಲಿಸ್ತಾ ಇದ್ಲು. ತಾನು ತಾಯಿಯಾಗುತ್ತಿರುವ ಹೊತ್ತಿನಲ್ಲಿ ಅವಳಿಗೆ ತಾಯಿಯ ಪ್ರೀತಿಯ ಅನಿವಾರ್ಯತೆ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇತ್ತು.
ವಿಧಿಯ ಆಟ ಯಾರಿಗೆ ಗೊತ್ತು. ಅವಳು ತಕ್ಷಣ ಕಾರ್ತಿಕೇಯನವರಿಗೆ ಕರೆ ಮಾಡಿ ತಾನು ತವರು ಮನೆಗೆ ಹೋಗ್ಬಿಟ್ಟು ಬರುವುದಾಗಿ ತಿಳಿಸಿ ತನ್ನ ಮಾವನಿಗೆ ಹೇಳಿಬಿಟ್ಟು ಕೊನೆಯದಾಗಿಯೂ ಕೂಡ ಗಂಡ ಹೇಳಿದ ಮೇಲೂ ಕೂಡ ತನ್ನ ತಾಯಿಯನ್ನು ನೋಡಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಮನೆಯಿಂದ ಹೊರಟೇ ಬಿಡ್ತಾಳೆ. ಈ ಕಡೆ ವಿನಾಯಕ್ ತನ್ನ ತಂದೆಯ ಮುಂದೆ ತಲೆಬಗ್ಗಿಸಿ ನಿಂತಿದ್ದಾನೆ. ಅವರ ಮನೆಯ ಮೇಲೆ ಸಿ ಬಿ ಐ ದಾಳಿ ನಡೆದು ಒಂದೂವರೆ ತಿಂಗಳು ಕಳೆದು ಹೋಗಿದೆ. ಇದರ ಹಿಂದೆ ಅರ್ಜುನ್ ಕೈವಾಡವಿದೆ ಅಂತ ತಿಳಿದಿದ್ರೂ ವಿನಾಯಕ್ ಮೌನವಾಗಿದ್ದ. ಯಾಕಂದರೆ ಅವನು ಈಗ ಯಾವುದೇ ಒಂದು ಕೆಲಸವನ್ನು ಮಾಡುವಂತಹ ಅಸಹಾಯಕನಾಗಿ ಬಿಟ್ಟಿದ್ದಾನೆ ಟೋಟಲಿ. ಜೈಲಿನಲ್ಲಿದ್ದ ದಿನಗಳಲ್ಲಿ ಅವನಿಗೆ ಅರ್ಜುನನ ಶಕ್ತಿ ಏನೆಂದು ಅರಿವಾಗಿತ್ತು. ಲೆಕ್ಕಕ್ಕೆ ಸಿಗದ ಆಸ್ತಿ ಪತ್ರಗಳು ಮತ್ತು ಅರ್ಜುನನ ಪ್ರಭಾವವನ್ನು ಕಂಡು ಆತ ಅಕ್ಷರಶಃ ನಲುಗಿ ಹೋಗಿದ್ದ. ತಂದೆಯ ಪ್ರಭಾವದಿಂದ ಬಿಡುಗಡೆಯಾದರೂ ಅನುಭವಿಸಿದ ಅವಮಾನ ಮಾತ್ರ ಹಾಗೆಯೇ ಇತ್ತು. ಅವನ ಮೌನದ ಹಿಂದೆ ಅರ್ಜುನನ ಬಲೆಗೆ ಬೀಳಿಸುವ ಆಟವಿತ್ತು. ಅಂದು ಪ್ರೀತಿಯನ್ನು ನಾಶ ಮಾಡಲು ಮಾರ್ಗವಾಗಿತ್ತು. ಆದರೆ ಅರ್ಜುನ್ ಮತ್ತು ದೀಕ್ಷಿತಾಳ ಮಗು. ಈತ ದೀಕ್ಷಿತ ತನ್ನ ಮನೆಗೆ ಬಂದಾಗ ದೀಕ್ಷಿತ ತನ್ನ ಮನೆಗೆ ಬಂದಾಗ ತಂದೆ ಅರುಣಾಚಲಂ ಅವಳನ್ನು ಪ್ರೀತಿಯಿಂದ ಅಪ್ಕೊಂಡ್ರು. ನಂದಿನಿ ಮಾತ್ರ ದೂರದಲ್ಲೇ ನಿಂತಿದ್ದಾಳೆ. ಬಹಳ ದಿನಗಳ ನಂತರ ತಂದೆ ಸಾಮೀಪ್ಯ ದೀಕ್ಷಿತಾಳಿಗೆ ಸಮಾಧಾನ ನೀಡಿತ್ತು. ಸ್ವಲ್ಪ ಹೊತ್ತಿನ ನಂತರ ಅವಳು ಅಡುಗೆ ಮನೆಯಲ್ಲಿದ್ದ ತಾಯಿಯ ಬಳಿ ಹೋಗ್ತಾಳೆ. ನಂದಿನಿ ಮಾತ್ರ ಅವಳನ್ನು ಮೇಲಿನಿಂದ ಕೆಳಗೆ, ಕೆಳಗಿನಿಂದ ಮೇಲೆ ಪರೀಕ್ಷಕ ದೃಷ್ಟಿಯಿಂದ ನೋಡಿದ್ಲು. ದೀಕ್ಷಿತಾಳ ಕುತ್ತಿಗೆಯಲ್ಲಿ ಕೇವಲ ಒಂದು ತುಂಡು ತಾಳಿ ಮಾತ್ರ ಇರುವುದನ್ನು ಕಂಡು ನಂದಿನಿಯ ಮುಖ ಸುಕ್ಕು ಒಂಥರ ಏನೋ ಅಸಡ್ಡೆಯ ಥರ ಕಾಣಿತು. ತನ್ನ ಪತಿ ಉಡುಗೊರೆಯಾಗಿ ನೀಡಿದ್ದ ಕೋಟ್ಯಾಂತರ ರೂಪಾಯಿ ಬೆಲೆಯ ವಜ್ರದ ಹಾರವನ್ನು ದೀಕ್ಷಿತ ಮುಟ್ಟಿರಲೂ ಇಲ್ಲ ಎಂಬ ವಿಷಯ ನಂದಿನಿ ತಿಳಿದಿರಲಿಲ್ಲ. ದೀಕ್ಷಿತಾಳಿಗೆ ಬೇಕಾಗಿದ್ದು ಅರ್ಜುನನ ಪ್ರೀತಿ, ಕೇವಲ ಸಾಮೀಪ್ಯ ಮಾತ್ರವಾಗಿತ್ತು. ನೀವು ಇನ್ನೂ ನನ್ನ ಮೇಲೆ ಕೋಪಗೊಂಡಿದ್ದೀರಾ ಅಮ್ಮ ಎಂದು ದೀಕ್ಷಿತಾ ಬಹಳ ಬೇಸರದಿಂದಾನೇ ಕೇಳ್ತಾ ಇದ್ಲು. ಅಯ್ಯೋ, ನನಗೇನಾಗಿದೆ ಎಂದು ನಂದಿನಿ ಕಟುವಾಗಿ ಉತ್ತರಿಸಿದ್ಲು. ಮಾತಿನ ಮಧ್ಯೆ ನಂದಿನಿ ಕೇಳಿದ್ದು ಒಂದೇ ಪ್ರಶ್ನೆ, ನೀವು ಈಗ ಖುಷಿಯಾಗಿ ಸುಖವಾಗಿ ಇದ್ದೀರಾ ಅಮ್ಮ? ಹೌದಮ್ಮ ಎಂದು ದೀಕ್ಷಿತಾ ಉತ್ತರಿಸಿದ್ಲು. ಆದರೆ ನಂದಿನಿಯ ಮನಸ್ಸಿನಲ್ಲಿದ್ದದ್ದು ಹಣದ ಹಸಿವು ಮಾತ್ರ. ಅರ್ಜುನ್ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾನಾ? ಕುತ್ತಿಗೆಯ ಸುತ್ತ ಒಂದು ಆಭರಣ ಇಲ್ಲ, ಕೈಯಲ್ಲಿ ಒಂದು ಬಳೆ ಇಲ್ಲ, ಬರೀ ತಾಳಿ ಮಾತ್ರ ಇದೆಯಲ್ಲ. ನಾವು ಅವರಿಗಿಂತ ಕೀಳಾಗಿದ್ದರೂ ನಿನ್ನ ತಂದೆ ನಿನಗೆ ಇದ್ದಕ್ಕಿಂತ ಹೆಚ್ಚು ಕೊಡಿಸಿದ್ದಾರೆ ಅಲ್ವಾ? ಅವನೇನೋ ಶ್ರೀಮಂತ ಅಂದ್ರಲ್ಲ, ಕನಿಷ್ಠ ಒಂದು ಸಣ್ಣ ಹಾರವನ್ನು ಕೊಡಿಸ್ಲಿಲ್ವೇ ಎಂದು ನಂದಿನಿ ವಿಷ ಕಾರಿದ್ಲು. ತಾಯಿಯ ಮಾತಿನಲ್ಲಿದ್ದಂತಹ ದುರಾಸೆಯನ್ನು ಕಂಡ ದೀಕ್ಷಿತಾಳ ಮನಸ್ಸು ಅಸಹ್ಯದಿಂದ ಕೂಡಿ ಬಂದ್ಬಿಡ್ತು. ನಾನು ಇವಳನ್ನ ನೋಡೋಕೆ ಬಂದ್ನಾ ಅನ್ನೋ ಒಂದು ರೀತಿಯ ಅಸಹ್ಯ ಬಂತು. ಅಲ್ಲಿ ಇರಲಾರದೆ ಅವಳು ಹೊರಬಂದು ತಂದೆಯ ಮಡಿಲಿನಲ್ಲಿ ತಲೆಯಿಟ್ಟು ಕುಳಿತುಕೊಂಡ್ಬಿಟ್ಲು. ಯಾಕಂದರೆ ತನ್ನ ತಾಯಿ ತುಂಬ ದಿನಗಳಿಂದ, ಸುಮಾರು ನಾಲ್ಕು ತಿಂಗಳಿಂದ ನೋಡಿರಲಿಲ್ಲ ಅಂತ ಹೇಳಿ ಆಕೆಯನ್ನು ನೋಡಲು ಬಂದರೆ ಆಕೆ ಹಣ ಆಭರಣ ಅಂತ ಹೇಳಿ ಮಾತಾಡ್ತಿದ್ದಾಗ ನೋವಾಯಿತು. ರಾತ್ರಿ ಎಂಟು ಗಂಟೆ ಸುಮಾರಿಗೆ ಅರ್ಜುನ್ ಮನೆಗೆ ಬಂದಾಗ ದೀಕ್ಷಿತಾ ಆಶ್ಚರ್ಯಪಟ್ಟಳು. ಅವನ ಮುಖದಲ್ಲಿ ಅತಿಯಾದ ಕೋಪ ಮತ್ತು ಉದ್ವಿಗ್ನತೆ ಇತ್ತು. ತಂದೆ ಕಾರ್ತಿಕೇಯನ್ ಏನಾಗಿದೆ ಎಂದು ವಿಚಾರಿಸಿದರೂ ಆತ ಉತ್ತರಿಸದೆ ನೇರವಾಗಿ ಕೋಣೆಗೋದ. ದೀಕ್ಷಿತಾ ಗಾಬರಿಯಿಂದ ಅವನ ತಂದೆಯ ಹಿಂದೆಯೇ ಹೋದ್ ಅಲ್ಲ ಅವನ ಗಂಡನ ಹಿಂದೆಯೇ ಹೋದ್ಲು. ಮರುಕ್ಷಣವೇ ಅರ್ಜುನ್ ಅವಳನ್ನು ಅತಿ ವೇಗವಾಗಿ ಎಳೆದು ಗೋಡೆಗೆ ಒತ್ತಿ ಹಿಡಿದುಕೊಂಡ್ಬಿಟ್ಟ. ಅವನ ಕೆಂಗಣ್ಣುಗಳನ್ನು ಕಂಡು ದೀಕ್ಷಿತಾ ಗಡಗಡ ನಡುಗತೊಡಗಿದ್ಲು. ನೀನು ನನ್ನ ಮಾತನ್ನ ಮೀರಿ ಅಲ್ಲಿಗೆ ಹೋಗಿದ್ದೀಯ ಅಲ್ವಾ ಎಂದು ಆತ ಗಡುಸಾದ ಧ್ವನಿಯಲ್ಲಿ ಕೇಳಿದ್ದ. ದೀಕ್ಷಿತಾ ತಪ್ಪು ಮಾಡಿದ ಮಗುವಿನಂತೆ ತಲೆ ತಗ್ಗಿಸಿದ್ಲು. ಅವನ ಕೋಪಕ್ಕೆ ಕಾರಣ ನಾಲ್ಕು ಗಂಟೆಗಳ ಹಿಂದೆ ನಡೆದಂತಹ ಘಟನೆಯಾಗಿತ್ತು. ಅರ್ಜುನನ ಕಚೇರಿಗೆ ಬಂದಿದ್ದಂತಹ ನಂದಿನಿ, ನನ್ನ ಮಗಳು ಭಿಕ್ಷುಕಿಯಂತೆ ಇದ್ದಾಳೆ. ಅವಳಿಗೆ ನಿನ್ನ ಕೈಲಿ ಒಂದೇ ಒಂದು ಒಡವೆಯನ್ನು ಕೊಡಿಸುವಂತಹ ಯೋಗ್ಯತೆ ನಿನಗಿರಲಿಲ್ವೇ ಎಂದು ಅವನನ್ನು ಹೀಯಾಳಿಸಿದ್ಲು. ತನ್ನ ಪ್ರೀತಿಯ ಹೆಂಡತಿಯನ್ನು ಕೀಳಾಗಿ ಮಾತಾಡಿದ್ದನ್ನು ಅರ್ಜುನನಿಗೆ ಸಹಿಸೋಕೆ ನಿಜವಾಗ್ಲೂ ಆಗಲೇ ಇಲ್ಲ. ತನ್ನ ಸುಂದರಿಯನ್ನು ಹೇಗೆ ನಡೆಸಿಕೊಳ್ಳಬೇಕೆಂದು ನನಗೆ ತಿಳಿದಿದೆ, ಮೊದಲು ಇಲ್ಲಿಂದ ಹೊರನಡಿ ಎಂದು ಆಕೆಯನ್ನು ಅರ್ಜುನ್ ಹೊರಗಟ್ಟಿದ್ದ. ದೀಕ್ಷಿತಾ ತನ್ನಿಂದ ಈ ಎಲ್ಲ ವಿಚಾರಗಳನ್ನು ಮರೆಮಾಚಿದ್ದಾಳೆಂಬ ಕೋಪ ಅವನನ್ನು ಆವರಿಸಿತು. ನಿನಗೆ ಗೊತ್ತು ನಿನ್ನ ತಾಯಿ ಎಂತಹವಳು ಅಂತ, ಅವಳಿಗೆ ಏನು ಬೇಕು, ಏಂತ್ರ ಮೇಲೆ ವ್ಯಾಮೋಹ, ಆಸೆ, ಕಾಳಜಿ ಅಂತ. ಆದರೂ ನಾನು ಬೇಡ ಅಂದರೂ ಹೋಗಿದ್ದೀಯಾ ಅಂದಮೇಲೆ ವಿನಾಯಕನ ವಿಷಯ ಬಂದಾಗಲೂ ನೀನು ಹೀಗೆಯೇ ಮರೆಮಾಚಿದ್ದೆ ಎಂದು ಕೂಗಿದ್ದ ಅರ್ಜುನ್. ಅಸಹನೆಯಿಂದ ತುಂಬ ಕೋಪದಿಂದ ಬಾತ್ರೂಮ್ ಒಳಗೋದ. ದೀಕ್ಷಿತಾ ಬಾಲ್ಕನಿಯಲ್ಲಿ ನಿಂತು ಕಣ್ಣೀರನ್ನು ಹಾಕ್ತಿದ್ಲು. ತನ್ನ ಮೂರ್ಖತನದಿಂದಲೇ ಇದೆಲ್ಲ ಆಯಿತು, ನನ್ನ ಜೀವನ ಹಾಳಾಗಿದ್ದು ಕೂಡ ಹೀಗೆಯೇ ಎಂದು ಅವಳಿಗೆ ಅನ್ನಿಸ್ತು. ಸ್ವಲ್ಪ ಹೊತ್ತಿನ ನಂತರ ಅರ್ಜುನ್ ಹೊರಬಂದು ಹಾಸಿಗೆ ಮೇಲೆ ಮಲಗಿದ್ದ ಅವಳ ಹತ್ತಿರ ಬರುವುದನ್ನು ಆತ ಕಣ್ಣು ಮುಚ್ಚಿಯೇ ಗಮನಿಸ್ತಿದ್ದ. ದೀಕ್ಷಿತಾ ಮೆಲ್ಲನೆ ಅವನ ಎದೆಗೆ ಒರಗಿ ಅವನ ಹೊಟ್ಟೆಯ ಮೇಲೆ ಕೈ ಹಾಕಿ ಅಪ್ಪಿಕೊಂಡ್ಳು. ದಯವಿಟ್ಟು ಕ್ಷಮಿಸಿ ಮಾವ ಎಂದು ಅವಳು ಅಳುತ್ತಾ ಅಳುತ್ತಾ ಬೇಡ್ಕೊಳ್ತಾ ಇದ್ಲು. ಅರ್ಜುನ್ ಅವಳನ್ನು ದೂರ ತಳ್ಳಲು ಪ್ರಯತ್ನಿಸಿದ್ರೂ ದೀಕ್ಷಿತಾ ಪಟ್ಟು ಬಿಡಲಿಲ್ಲ, ಬಿಗಿಯಾಗಿ ಹಿಡಿದು ಬಿಟ್ಟಿದ್ಲು. ಅವಳ ಸಾಮೀಪ್ಯ ಮತ್ತು ಪ್ರೀತಿಯ ಮುಂದೆ ಅವನ ಕೋಪ ಕರಗತೊಡಗಿತ್ತು. ಆತ ಕೂಡ ಎಷ್ಟು ಹೊತ್ತು ಅಂತ ಕೋಪ ಮಾಡ್ಕೊಳ್ತಾನೆ. ತನ್ನೊಳಗೂ ನಗು ಒತ್ತರಿಸ್ತಿದ್ರೂ ಆತ ಅದನ್ನು ಅದುಮಿಟ್ಕೊಂಡಿದ್ದ.
ಪ್ರೀತಿ ಅಂದರೆ ಇದೇ ಇರಬೇಕು ಅಂತ ಹೇಳ್ಬಿಟ್ಟು ಅವನ ಮನಸ್ಸು ಗೊಣಗತೊಡಗಿತ್ತು. ಕೊನೆಗೆ ಆತನು ಅವಳನ್ನು ಬಿಗಿಯಾಗಿ ಅಪ್ಕೊಂಡು ಪ್ರೀತಿಯ ಸುಳಿಯಲ್ಲಿ ಮುಳುಗ್ತಾನೆ. ಧನ್ಯವಾದ. ನಮ್ಮ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮೆಂಬರ್ಶಿಪ್ ತೊಗೊಂಡಿರೋರಿಗೆ ಕತೆ ಬೇಗ ಸಿಗುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ರೆ ಪ್ಲೀಸ್ ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳೋದು ಮರಿಬೇಡಿ. ನೋಟಿಫಿಕೇಷನ್ ಆನ್ ಮಾಡಿಕೊಂಡಿರೋ ಮಾತ್ರ ನಿಮಗೆ ಕತೆ ಸಿಗುತ್ತೆ.